ಈಗ ಸರ್ವೆ ನಂಬರ್ 7781 ಶೇಖ್ ರೋಜಾ ಆಳಂದ್ ರಸ್ತೆ. ಇವತ್ತು ಅಲ್ಲಿ ಸುಮಾರು ಒಂದು 25 ಎಕರೆ ಚಿಲ್ಲರ್ದಾಗ ಲೇಔಟ್ ಆಗಿದೆ. ಹರಿಯಾಂತ್ ಇನ್ವೆಸ್ಟ್ಮೆಂಟ್ ಅಂತ ಅದೊಂದು ಅವ್ರದ್ದೊಂದು ಫರ್ಮ್ ಇದೆ. ಆ ಫರ್ಮ್ನಲ್ಲಿ ಅದು ಲೇಔಟ್ ಅಪ್ರೂವಲ್ ಆಗಿದೆ ಇಲ್ಲಿ GDAನಲ್ಲಿ. ಆ 77 81ನಲ್ಲಿ ಸರ್ಕಾರ ಆದೇಶ ಮಾಡಿ ಅಂತ ರಿಂಗ್ ರೋಡ್ ಏನಿದೆ, second ring road, outer ring road, national highway, ಇದು ನ್ಯಾಷನಲ್ ಹೈವೇಗೆ ಸಂಬಂಧಪಟ್ಟಿದ್ದು. ಇವತ್ತು ನಾವು GDA TPM sir ಅವರಿಗಾಗಲಿ, ಇಲ್ಲಿ ಉಬೇದ್ ಅಂತ ಒಬ್ಬರು ಇದ್ದಾರೆ, ಅವ್ರಿಗೆ ನಾವು ಮಾತಾಡಿದಾಗ ಅದು ಪ್ಲ್ಯಾನ್ ಮ್ಯಾಪೇ ನಾನು ತೆಗೆದು ತೋರಿಸ್ದೆ. ಈಗ ನಮ್ಮಲ್ಲಿ ಫಸ್ಟ್ ಆಫ್ ಆಲ್ ರಿಂಗ್ ರೋಡಿಗೆ ತೊಗೊಂಡು ಭಾಳಷ್ಟು ಇಶ್ಯೂಗಳು ನಡೆದಿದೆ. ನಾರ್ತ್ ಆಗಲಿ, ಎಂಟೈರ್ ಸರೌಂಡಿಂಗ್ ಗುಲ್ಬರ್ಗನಲ್ಲಿ ಭಾಳಷ್ಟು ಆಕ್ಸಿಡೆಂಟ್ ಆಗ್ತಾಯಿದೆ, ಭಾಳ ಜನ ಜೀವ ಕಳ್ಕೊತಾ ಇದ್ದಾರೆ. ಇವತ್ತು ಇದ್ರ ಮೇಲೆ ಭಾಳಷ್ಟು ನಾವು ಹೋರಾಟ ಮಾಡ್ತಾ ಇದ್ದೆವು, ಸರ್ವಿಸ್ ರೋಡ್ ಆಗಬೇಕು, ಸೆಕೆಂಡ್ ರಿಂಗ್ ರೋಡ್ ಆಗಬೇಕಂತ. ಇಲ್ಲಿ GDA ಆಫೀಸ್ನಲ್ಲಿ ಏನಾಗ್ತಾ ಇದೆ ಅಂದರೆ, ಇವ್ರಿಗೆ ಯಾರು ಕೇಳೋರು ಇಲ್ಲ. ಇವತ್ತ ಇವರು ಲೇಔಟ್ ದುಡ್ಡು ಸಂಬಂಧ ರಿಂಗ್ ರೋಡಿಗೆ ಆರಿಸ್ಬಿಟ್ಟಿದ್ದಾರೆ. ಆ ಲೇಔಟ್ನಲ್ಲಿ ಏನು ರಿಂಗ್ ರೋಡ್ ಹೋಗ್ಬೇಕಾಗಿತ್ತು, ಅದು ಇಷ್ಟೇ ನೀವು ಕಟ್ ಮಾಡಿ ಲೇಔಟ್ ಅಪ್ರೂವಲ್ ಕೊಡಬೇಕಾಗಿತ್ತು. ಅದು ಕಟ್ ಮಾಡಲಾರ್ದೆ ಲೇಔಟ್ ಅಪ್ರೂವಲ್ ಕೊಡ್ತಾರೆ. ಇಲ್ಲಿ ಉಬೇದ್ ಅಂತ ಇರ್ತಾರೆ, ಅವ್ರಿಗೆ ನಾನು ಮಾತಾಡಿದಾಗ ಏನಂತಾರ, NHದವರು ನಮಗೆ ಏನದ ಕರೆಕ್ಷನ್ ಮಾಡೋಕೆ ಹೇಳಿದಾರ್ರಿ ಅಂದರೆ, NHಗೆ ಸಂಬಂಧ ಇಲ್ಲ ಇದು, NHಗೆ ರೋಡ್ ಮಾಡೋದು ಸಂಬಂಧ ಇದೆ. ಇದು ಪ್ಲ್ಯಾನಿಂಗ್ ಆಗೋದು GDAನಲ್ಲಿ, ಮಾಸ್ಟರ್ ಪ್ಲ್ಯಾನ್ ಆಗೋದು GDAನಲ್ಲಿ, ಚೇಂಜ್ ಆಫ್ ಲ್ಯಾಂಡ್ ಆಗೋದು GDAನಲ್ಲಿ. ಇವತ್ತ ಇದು ಆಗಿದೆ.
ಚಂದ್ರು ಸರ್ ಹಿಂದಕ್ಕೆ ಬರ.
ಇವತ್ತು ಇಲ್ಲಿದ್ದಂಥ ಅಧಿಕಾರಿಗಳಿಗೆ, DC madam ಆಗಲಿ, ಇಲ್ಲಿದ್ದಂಥ ಸರ್ಕಾರದವ್ರು ಅಧಿಕಾರದವ್ರು ಆಗಲಿ, immediate 77 81 survey number Sheikh Roja Aland road,
ಸದಂಬ वो एक लोगो लो तुम्हारा हाथ में।
ಇದು ಲೇಔಟ್ ಏನು ಅಪ್ರೂವಲ್ ಆಗಿದೆ, ಇದು ಅಪ್ರೂವಲ್ ಕ್ಯಾನ್ಸಲ್ ಆಗಬೇಕು. ಇವತ್ತು ಇದು ಅಪ್ರೂವಲ್ ಕ್ಯಾನ್ಸಲ್ ಆಗಿಲ್ಲ ಅಂದರೆ ನಾವು ಕಾನೂನು ರೀತಿಯಲ್ಲೇ ಇದಕ್ಕೆ ಹೋರಾಟ ಮಾಡೋಕೆ ನಾವು ಸಿದ್ಧ ಆಗಿರ್ತೇವೆ ನಮ್ಮ ಪಕ್ಷ ಕಡೆಯಿಂದ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ GDA ಆಫೀಸ್ನಲ್ಲಿ ಯಾರು ಕೇಳೋರಿಲ್ಲ, ಲೂಟಿ ಆಗ್ತಾ ಇದೆ. ಹಿಂದ ಯಾವ ಆಫೀಸರ್ಸ್ ಇದ್ದರು ಇದು ಲೇಔಟ್ ಅಪ್ರೂವಲ್ ಕೊಡೋ ಟೈಮ್ದಾಗ ಅವ್ರ ಮೇಲೆ ತನಿಖೆ ಆಗಬೇಕು. ಇಮಿಡಿಯೇಟ್ ಇಲ್ಲಿದ್ದಂಥ GDA commissioner ಸಾಹೇಬರು ಈ ಲೇಔಟಿಗೆ ಸಂಬಂಧಪಟ್ಟಂಥ ಪ್ಲಾಟ್ಸ್ ರಿಲೀಸ್ ಮಾಡಬಾರ್ದು. ಈ ಒಂದೊಂದು ಪ್ಲಾಟ್ 40-50 ಲಕ್ಷಕ್ಕೆ ಮಾರ್ತಾ ಇದ್ದಾರೆ ಇವರು. ಈ ಗುಲ್ಬರ್ಗನಲ್ಲಿ ಘಟಾನುಘಟಿಗಳು, ರಾಜಕಾರಣಿಗಳು ಆ ಲೇಔಟ್ ಮಾಡಿದ್ದಾರೆ. ಇವತ್ತ ಕಾನೂನು ಎಲ್ಲರಿಗೂ ಒಂದೇ ಇರಬೇಕು. ಇವತ್ತೊಂದು ರೈತ ಆಗಲಿ, ರಾಜಕಾರಣಿ ಆಗಲಿ, ಇವತ್ತು ಕಾನೂನು ಮುರಿದಿ ಕಾನೂನಿನಲ್ಲಿ ಇವ್ರು ಲೇಔಟ್ ಅಪ್ರೂವಲ್ ಕೊಡೋದೇ ದೊಡ್ಡ ತಪ್ಪು GDAದವ್ರು.
ಅದು ಯಾಕೆ ಕೊಟ್ರ ಅಂತ GDAದವ್ರಿಗೆ ಪ್ರಶ್ನೆ. ಇಮಿಡಿಯೇಟ್ ಇದು ಕ್ಯಾನ್ಸಲ್ ಆಗಬೇಕು. ಇದು ಕ್ಯಾನ್ಸಲ್ ಆಗಿಲ್ಲ ಅಂದರೆ GDAಗೆ ಸಂಬಂಧಪಟ್ಟಂಥ ಮಿನಿಸ್ಟರ್ ಅವ್ರ ಹತ್ರ ಹೋಗಿ, ಇಲ್ಲಿದ್ದಂಥ ಸರ್ಕಾರ, ಇಲ್ಲಿದ್ದಂಥ ಮಂತ್ರಿಗಳು ಅವ್ರ ಹತ್ರ ಹೋಗಿ ನಾವು ಇದು ಕಾನೂನು ರೀತಿಲಿ ಹೋರಾಟ ಮಾಡ್ತು ಅಂತ ಹೇಳಕ್ ಇಷ್ಟಪಡ್ತೀನಿ.
ಎಲ್ಲ ಒಂದು ಕಡೆ ಸರ್ ಏನು double traffic.
Layout map ring road ಏನು ಸೆಕೆಂಡ್ ರಿಂಗ್ ರೋಡ್ ಸರ್ಕಾರ ಕಡೆಯಿಂದ ಏನು ಮ್ಯಾಪ್ ಅಪ್ರೂವಲ್ ಆಗಿ ಬಂದಿದೆ, ಆ ಮ್ಯಾಪ್ ನನ್ನ ಹತ್ರ ಇದೆ. ಆ ಮ್ಯಾಪ್ನಲ್ಲಿ ಸೀದಾ ಸೀದಾ ರಿಂಗ್ ರೋಡು ನಡುವಿಂದ ಹೋಗ್ತಾ ಇದೆ ಆ ಲೇಔಟ್ದಾಗೆ. ನೀವು ಅಪ್ರೂವಲ್ ಏನು ಲೇಔಟ್ ಕೊಟ್ಟಿದ್ದೀರಿ, ಅರ್ಧಾಗ ರಿಂಗ್ ರೋಡ್ ಬಗ್ಗೆ ಎಲ್ಲಿನೂ ಪ್ರಸ್ತಾವನೆ ಮಾಡಿಲ್ಲ. ನಾನು ಕೆಲವು ಆಫೀಸರಿಗೆ ಭೇಟಿ ಆದೆ ಈಗ ನಿನ್ನೆ ತಾನೇ ನಾನು ಒಂದು ಮನವಿ ಕೊಟ್ಟಿದ್ದೀನಿ GDA commissioner ಅವ್ರಿಗೆ, ಈ ಸರ್ವೆ ನಂಬರ್ದು ಏನೇನು ಅಪ್ರೂವಲ್ ಮಾಡಿದ್ರಿ ಎಲ್ಲ ದಾಖಲೆ ಕೊಡ್ರಿ ಅಂತ. ಈಗ ಬಂದೆ ಆಗ ಏನಂತಾರೆ, ಫೈಲೇ ಸಿಗ್ತಾ ಇಲ್ಲ ಅಂತ ಇದ್ದಾರೆ, ಫೈಲ್ ಆರಿಸ್ಬಿಟ್ಟಿದ್ದಾರೆ. ಇವತ್ತು ಇಲ್ಲಿ ಇದ್ದಂಥ ಉಬೇದ್ ಅಂತ ಒಬ್ಬರು ಇದ್ದಾರೆ, ಅವ್ರಿಗೆ ನಾನು ಫೈಲು ನೋಡಿ ಸರ್, ನಾ ರೈಟಿಂಗ್ನಲ್ಲಿ ಕೇಳ್ತಾ ಇದ್ದೀನಿ ಅಂದಾಗ ಫೈಲೇ ಇಲ್ಲ ಸರ್, ಫೈಲೇ ಸಿಗ್ತಾ ಇಲ್ಲ ರೆಕಾರ್ಡ್ ರೂಮ್ದಾಗ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ನಿನ್ನೆ ನಾನು ಮನವಿ ಇದು ಕೊಟ್ಟಾಗ ರಾತ್ರಿ ರಾತ್ರಿ ಫೈಲ್ ಅಡಪಾಗಿದ್ದೆ. ಅದಕ್ಕೆ ದಯಮಾಡಿ ಇಲ್ಲಿದ್ದಂಥ ಅಧಿಕಾರಿಗಳು ಇದ್ರ ಮೇಲೆ ಕ್ರಮ ತಗೊಂಡಿಲ್ಲ ಅಂದ್ರೆ ನಾವು ಕಾನೂನು ರೀತಿಯಲ್ಲೇ ಹೋರಾಟ ಮಾಡ್ತೇವೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಎಲ್ಲೋ ದುಡ್ಡು ಕೊಟ್ಟರೆ ಏನು ಬೇಕು.
ದುಡ್ಡು ಕೊಟ್ಟರೆ ರಿಂಗ್ ರೋಡಿಗೆ ಎತ್ತ ಕೊಡ್ತಾ ಇದ್ದಾರೆ. ಇವತ್ತು ಅಂತ GDA ಆಗಿಬಿಟ್ಟಿದೆ. ಒಂದು ರಿಂಗ್ ರೋಡ್ ಅಂದ್ರೆ ನ್ಯಾಷನಲ್ ಹೈವೇ ರಿಂಗ್ ರೋಡ್ ರೀ ಅದು. ಕೇಂದ್ರಲಿಂತ ಅಲೋಟ್ ಆಗಿ ಸ್ಯಾಂಕ್ಷನ್ ಆಗಿ ಬರ್ತದದು. ಅಂಥ ರಿಂಗ್ ರೋಡಿಗೆ ನೀವು ಮ್ಯಾಪ್ದಾಗಿಂದ ಆರಿಸ್ತಾ ಇದ್ದೀರಂದ್ರೆ ಎಲ್ಲಿ ಕಾನೂನಿದೆ, ಎಲ್ಲಿ ನ್ಯಾಯ ಇದೆ, ಎಲ್ಲಿ ಅಧಿಕಾರಿಗಳು ಕೂತಿದ್ದಾರೆ, ಎಲ್ಲಿ ಲೂಟಿ ಮಾಡ್ತಾ ಇದ್ದೀರಿ? ಇವ್ರಿಗೆ ಅಂಜಿಕೆ ಅನ್ನೋದೇ ಇಲ್ಲ, ಇವ್ರಿಗೆ ಕೇಳೋರಿಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ.
ಸರ್, ಈಗ ಸಾರ್ವಜನಿಕ.
ತಗೊಂಡಿದ್ದೀರಿ ಸರ್ವೆ ನಂಬರ್ 7781 ಹರಿಯಾಂತ್ ಡೆವಲಪರ್ಸ್, ಹರಿಯಾಂತ್ ಇನ್ವೆಸ್ಟ್ಮೆಂಟ್ ಅಂತ ಇದೆ ಪಾಣಿನಲ್ಲಿ. ಅವರೆಲ್ಲರೂ ಇಮಿಡಿಯೇಟ್ ನೀವು ಕ್ಯಾನ್ಸಲ್ ಮಾಡ್ಕೋರಿ. ಮುಂದಿನ ದಿನದಾಗ ಅದೇನ್ರೆ ರಿಂಗ್ ರೋಡ್ ಕಟ್ ಆಯ್ತು ಅಂದ್ರೆ ನಿಮ್ಮ ಪ್ಲಾಟ್ ದುಡ್ಡು ಎಲ್ಲ ನೀರಾಗ ಹೋಗ್ತಾವ. ಅವ್ರ ಮನೆ ಎದುರೇ ಹೋಗಿ ಕೂತಿ ನೀವು ದುಡ್ಡು ಉಸುಲು ಮಾಡ್ಕೋರಿ ಅಂತ ಇವತ್ತು ಸಾರ್ವಜನಿಕರಿಗೆ ಮೋಸ ಆಗ್ಬೇಡ್ರಿ. ಕಲಬುರ್ಗಿ ಸಿಟಿಜನ್ ಮಂದಿ ಮೋಸ ಆಗ್ತಾರಂತ ನಮ್ಗೊಂದು ಅನಿಸ್ತಾ ಇದೆ. ದಯಮಾಡಿ ಮೋಸ ಆಗ್ಬೇಡ್ರಿ. ಇದ್ರ ಮೇಲೆ ತಾವು ಏನೋ ವಿಚಾರ ಮಾಡಿ ಅದು ಇಮಿಡಿಯೇಟ್ ಕ್ಯಾನ್ಸಲ್ ಮಾಡ್ಕೋರಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಫಸ್ಟ್ ಆಫ್ ಆಲ್ ಇಲ್ಲ, ಇಲ್ಲಿ ಜಿಲ್ಲಾ ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ, DC madam ಅವರೇ ನಾನು ಕೇಳಕ್ ಇಷ್ಟಪಡ್ತೀನಿ. ಈ ಸರ್ವೆ ನಂಬರಿಗೆ ತಾವು ಸ್ವತಃ ಸರ್ವೆ ಮಾಡ್ರಿ. ತಾವು ಎಣ್ಣೆ ಕೊಡೋ ಟೈಮಿಗಾಗಲಿ ಅದು ತನಿಖೆ ಆಗ್ಬೇಕು. ಇವತ್ತು GDAದವರು ಅಪ್ರೂವಲ್ ಕೊಡ್ಬೇಕಂದ್ರೆ ಅದಕ್ಕೆ ತನಿಖೆ ಆಗ್ಬೇಕು. ಇವತ್ತು ಅದು ring road, second ring road ಆ ಲೇಔಟ್ನಲ್ಲಿಂದ ಹೋಗಿದೆ. ಅದು ಲೇಔಟ್ನಲ್ಲಿ ಆ ರಿಂಗ್ ರೋಡೇ ಆರಿಸ್ಬಿಟ್ಟಿದ್ದಾರೆ. ಇವ್ರಿಗೆ ಲೇಔಟ್ ಅಪ್ರೂವಲ್ ಕೊಡ್ತಾ ಇದ್ದಾರೆ, ದುಡ್ಡು ತಿಂತಾ ಇದ್ದಾರೆ, ಲೂಟಿ ಆಗ್ತಾ ಇದೆ GDAನಲ್ಲಿ. ದಯಮಾಡಿ ಇಲ್ಲಿ ಇದ್ದಂಥ ಅಧಿಕಾರಿಗಳು ಇದ್ರ ಮೇಲೆ ಕ್ರಮ ತಗೋ.